ನೋಡಿ, ನಾನು ಇಲ್ಲಿ ಹೊಸ ಬ್ರಷ್ ತೊಗೊಂಡಿದ್ದೀನಿ, ಹಾಗೆ ಸಬೀನಾ ತೊಗೊಂಡಿದ್ದೀನಿ, ಸ್ಕ್ರಬ್ಬರ್ ತೊಗೊಂಡಿದ್ದೀನಿ. ಅದು ದೇವ್ರ ಸಾಮಾನಿಗೆ ಯೂಸ್ ಮಾಡುವಂಥ ಸ್ಕ್ರಬ್ಬರೇ ಅದು. ಹಾಗೆ ಇಷ್ಟು ಸಾಮಾನಿಗೆ ಒಂದು ನಿಂಬೆಹಣ್ಣಿನ ರಸ ತೊಗೊಂಡಿದ್ದೀನಿ. ನೋಡಿ, ಬೆಳ್ಳಿ ಸಾಮಾನುಗಳೆಲ್ಲ ಯಾವ ರೀತಿಯಾಗಿ ಕಪ್ಪಗೆ ಆಗಿದೆ ನೀವೇ ನೋಡ್ತಾ ಇರ್ಬೋದಲ್ಲ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ನಾನು ಈ ದಿನ ಬೆಳ್ಳಿ ಸಾಮಾನುಗಳನ್ನ ಯಾವ ರೀತಿಯಾಗಿ ಥಳಥಳ ಅಂತ ಹೊಳೆಯೋದು ಥರ ತೊಳೆಯೋದು ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋ ಮೂಲಕ ನೋಡಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ಸಬೀನಾಗೆ ಒಂದು ನಿಂಬೆಹಣ್ಣಿನ ರಸನ ಚೆನ್ನಾಗಿ ಹಾಕಿ ಕಲಿಸ್ಕೊಳ್ತಾ ಇದ್ದೀನಿ. ಅದು ನೊರೆ ನೊರೆ ಥರ ಬರುತ್ತೆ ನೋಡಿ, ನೀವೇ ನೋಡ್ತಾ ಇರ್ಬೋದು. ನಾನಿಲ್ಲಿ ಒಂದು ತಪ್ಪಲೆನಲ್ಲಿ ಸಿಹಿ ನೀರು ಇಟ್ಕೊಂಡಿದ್ದೀನಿ. ಯಾಕೆ ಅಂದರೆ ನಮ್ಮದು ಹಾರ್ಡ್ ವಾಟರ್ ಆಗಿರೋದ್ರಿಂದ ಹಾರ್ಡ್ ವಾಟರ್ನಲ್ಲಿ ತೊಳೆದು ಹಾಗೆ ಇಟ್ಟರೆ ಅದೆಲ್ಲ ಕಲೆ ಕಲೆಗಳು ಹಾಗೆ ಇರುತ್ತೆ. ಅದಕ್ಕಾಗಿ ನಾವು ಹಾರ್ಡ್ ವಾಟರಲ್ಲಿ ತೊಳೆದ ಮೇಲೆ ಸಿಹಿ ನೀರಿನಲ್ಲಿ ನಾವು ಅದನ್ನು ಮತ್ತೆ ತೊಳಿಬೇಕಾಗುತ್ತೆ. ನೋಡಿ, ನಾನು ಯಾವ ರೀತಿಯಾಗಿ ಅದನ್ನು ಉಜ್ತಾ ಇದ್ದಂಗೆ ಅದ್ರ ಕಪ್ಪು ಎಲ್ಲನೂ ಬಿಟ್ಕೊಳ್ತಾ ಇದ್ದೆ, ನೀವು ಗಮನಿಸ್ತಾ ಇರ್ಬೋದು. ನೋಡಿ, ಅದು ನಿಂಬೆಹಣ್ಣು ಮತ್ತು ಸಬೀನ ಪ್ರಭಾವದಿಂದ ನೋಡಿ ಯಾವ ರೀತಿಯಾಗಿ ಅದು ತನ್ನ ಕೊಳೆನೆಲ್ಲ ಬಿಟ್ಕೊಂಡಿದೆ. ಹೀಗೆ ಎಲ್ಲ ಸಾಮಾನುಗಳನ್ನ ನಾವು ಉಜ್ಜಿ ಉಜ್ಜಿ ತೊಳಿಬೇಕಾಗುತ್ತೆ. ಎಲ್ಲಿ ಜಾಸ್ತಿ ಕಲೆ ಇರುತ್ತೋ ಅದನ್ನು ಬ್ರಷಲ್ಲಿ ಹಾಕಿ ಉಜ್ಜಬೇಕಾಗುತ್ತೆ. ತುಂಬ ಕಲೆ ಇರುವಂತಹ ಜಾಗದಲ್ಲಿ ತುಂಬ ಪ್ರೆಸ್ ಮಾಡಿಬಿಟ್ಟು ನಮ್ಮ ಕೈ ಬೆರಳು ಸೊಂದಿಗೆ ಹೋಗೋದಿಲ್ಲಲ್ಲ, ಅಲ್ಲೆಲ್ಲ ನಾವು ಬ್ರಷ್ ಹಾಕಿ ಯೂಸ್ ಮಾಡಿ ಅದನ್ನು ನಾವು ತಿಕ್ಕಬೇಕಾಗುತ್ತೆ. ಫ್ರೆಂಡ್ಸ್, ನೋಡ್ತಾ ಹೋಗಿ ಈ ಸಾಮಾನುಗಳನ್ನೆಲ್ಲ ನಾನು ಯಾವ ರೀತಿಯಾಗಿ ಉಜ್ಜಿ ತೊಳಿತೀನಿ ಅಂತ ಹೇಳ್ಬಿಟ್ಟು. ನೋಡಿ, ಈ ರೀತಿಯಾಗಿ ಎಲ್ಲ ಉಜ್ಜಿ ತೊಳೆದ್ಬಿಟ್ಟು ಹಾರ್ಡ್ ವಾಟರು ನಮ್ಮಲ್ಲಿರೋದು ಕ್ಲೀನಾಗೆಲ್ಲ ತೊಳ್ಕೊಳ್ತಾ ಇದ್ದೀವಿ. ತೊಳೆದ್ಬಿಟ್ಟು ಎಲ್ಲ ಸಿಹಿ ನೀರಿನಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನೀವೇ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಕೊಳೆ ಬಿಟ್ಟಿದೆ ಅಂತ ಹೇಳ್ಬಿಟ್ಟು. ನೋಡಿ, ಸಿಹಿ ನೀರಿನಲ್ಲೆಲ್ಲ ಅದ್ದಿದ್ದಾದ್ಮೇಲೆ ಒಂದು ಬಿಳಿ ಕಾಟನ್ ಬಟ್ಟೆ ತೊಗೊಂಡು ಅದ್ರ ಮೇಲೆ ನೀರೆಲ್ಲ ಒಣಗೋಗೋ ಥರ ಇಟ್ಬಿಡ್ಬೇಕು ಸಿಲ್ವರ್ ಸಾಮಾನುಗಳನ್ನೆಲ್ಲನೂ. ಯಾಕೆಂದರೆ ನೀರೆಲ್ಲ ಹಾಗೆ ಇದ್ದರೆ ಆ ಕಲೆಗಳೆಲ್ಲ ಹಾಗೆ ನಿಂತ್ಬಿಡುತ್ತೆ. ಇಮ್ಮಿಡಿಯೇಟಾಗಿ ನಾವು ಈ ಥರ ಕಾಟನ್ ಬಟ್ಟೆ ಮೇಲೆ ಹಾಕ್ಕೊಂಡ್ಬಿಟ್ಟು ನಾವು ಅದನ್ನು ನೀಟಾಗಿ ಒಂದು ಸಾಫ್ಟಾಗಿರುವಂತಹ ಒಂದು ಪಂಚೆ ಬಟ್ಟೆ ಆಗಲಿ ಅಥವಾ ಒಂದು ಕಾಟನ್ ವೇಲ್ ಆಗಲಿ ಅದನ್ನು ತಗೊಂಡು ನಾವು ನೀಟಾಗೆಲ್ಲ ಒರೆಸ್ಬಿಟ್ಟು ಒಂದು ಚೂರು ಯಾವುದು ಕಲೆಗಳಿರೋ ಥರ ಇಲ್ಲದೇ ಇರೋ ಥರ ನೀಟಾಗಿ ಒರೆಸ್ಕೋಬೇಕಾಗುತ್ತೆ. ಇದು ಈ ರೀತಿಯಾಗಿ ಒರೆಸ್ಕೊಂಡಾದರೆ ನಮಗೆ ಒಂದು ಫಿಫ್ಟೀನ್ ಡೇಸ್ವರೆಗೂ ಶೈನಿಂಗ್ ಇದೇ ರೀತಿಯಾಗಿರುತ್ತೆ. ಬೆಳ್ಳಿ ಸಾಮಾನುಗಳ ಶೈನಿಂಗು ನಮಗೆ ಇದೇ ರೀತಿಯಾಗಿರುತ್ತೆ. ನಾವು ಪೂಜೆಗೆ ನೀಟಾಗಿ ಇದನ್ನು ಕುಂಕುಮ ಇಟ್ಬಿಟ್ಟು ಯೂಸ್ ಮಾಡ್ಕೋಬೋದು. ನೋಡಿ ಯಾವ ರೀತಿಯಾಗಿ ನಾನು ಸಬೀನಾ ಮತ್ತು ನಿಂಬೆಹಣ್ಣು ಮನೆಯಲ್ಲೇ ಸಿಗುವಂಥ ಇಂಗ್ರೀಡಿಯೆಂಟ್ಸ್ ಉಪಯೋಗಿಸ್ಕೊಂಡು ನಾನು ಯಾವ ರೀತಿ ಬೆಳ್ಳಿ ಸಾಮಾನುಗಳನ್ನ ತೊಳೆದೆ ಅನ್ನೋದನ್ನು ಈ ವಿಡಿಯೋ ಮೂಲಕ ನಿಮಗೆ ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಒತ್ತಿ. ನಾನು ವಿಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಷನ್ ರೂಪದಲ್ಲಿ ನಿಮಗೆ ಬರುತ್ತೆ ಫ್ರೆಂಡ್ಸ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ನಮಸ್ಕಾರ.